ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
Indian Virtual Academy for Peace and Education ಸಂಸ್ಥೆಯು ವಿವಿಧ ರಾಜ್ಯಗಳಲ್ಲಿ ಸೇವೆಗೈಯುತ್ತಿರುವ ನಿಸ್ವಾರ್ಥ ಸಾಧಕರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಪುರಸ್ಕರಿಸುತ್ತಾ ಬಂದಿದೆ. ಈ ಬಾರಿಯ ಪದವಿ ಪ್ರದಾನ ಸಮಾರಂಭವು ಚಾರ್ನಿ ರೋಡ್ನ ಭಾರತೀಯ ವಿದ್ಯಾಭವನದ ಸಭಾಗೃಹದಲ್ಲಿ ಇತ್ತೀಚೆಗೆ ನಡೆಯಿತು. ಕೇಂದ್ರ ಸಚಿವ ರಾಮದಾಸ್ ಅಠವಳೆ, ಮುಂಬಯಿಯ ವಿಶೇಷ ಐಜಿಪಿ ಮೊಹಮ್ಮದ್ ಕೌಸೀರ್ ಖಾಲಿದ್ ಮುಖ್ಯ ಅತಿಥಿಯಾಗಿದ್ದು ಸಂಸ್ಥೆಯ ಕಾರ್ಯಚಟುವಟಿಕೆಗಳಿಗೆ ಸಂತಸ ವ್ಯಕ್ತಪಡಿಸಿದರು. ಬಳಿಕ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ ಸಾಧಕರುಗಳಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನಿಸಲಾಯಿತು. ಮುಂಬಯಿಯ ಜಿಐಸಿಯಲ್ಲಿ ಹಿರಿಯ ಪ್ರಬಂಧಕರಾಗಿರುವಂತೆ ವಿವಿಧ ಸಂಘಟನೆಗಳಲ್ಲಿ ಸಕ್ರಿಯರಾಗಿರುವ ಸಮಾಜ ಸೇವಕರಾದ ಪ್ರಕಾಶ್ ಮೂಡಬಿದ್ರಿ ಅವರು ತನ್ನ ಸೇವಾ ಸಾಧನೆಗಾಗಿ ಗೌರವ ಡಾಕ್ಟರೇಟ್ ಪದವಿ ಪಡೆದರು. ಈ ಸಂದರ್ಭ ಉಪಸ್ಥಿತರಿದ್ದ ಪ್ರಕಾಶ್ ಅವರ ಧರ್ಮಪತ್ನಿ ಯಶೋಧರ ಪ್ರಕಾಶ್, ಸಹೋದರರಾದ ಅಶೋಕ್ ಮೂಡಬಿದ್ರಿ, ಶರತ್ ಮೂಡಬಿದ್ರಿ, ಶ್ರೀ ಭುವನೇಶ್ವರಿ ಸೇವಾ ಸಮಿತಿಯ ರಾಜೇಶ್ ಭಟ್, ಸಮಾಜ ಸೇವಕ ವಿದ್ಯಾದಾಯಿನಿ ಸಭಾದ ಗೌರವ ಕಾರ್ಯದರ್ಶಿ ಚಿತ್ರಪ್ಪು ಕೆಎಂ ಕೋಟ್ಯಾನ್, ಅಕ್ಷಯ ಮಾಸಿಕದ ಉಪಸಂಪಾದಕ ಧರ್ಮೇಶ್ ಸಾಲಿಯನ್, ಧಾರಾವಿ ಧರ್ಮಾರ್ಥ ಕೋಚಿಂಗ್ ಕ್ಲಾಸ್ನ ಶಿಕ್ಷಕ ಗಣೇಶ್, ಪ್ರಕಾಶ್ ಅವರ ಸ್ನೇಹಿತ ಶೇಖರ್ ಕರ್ಕೇರ ಅವರು ಪ್ರಕಾಶ್ ಮೂಡಬಿದ್ರಿ ಡಾಕ್ಟರೇಟ್ ಪದವಿ ಪಡೆದಕ್ಕೆ ಸಂತಸ ವ್ಯಕ್ತಪಡಿಸಿದರು.
Overwhelmed for whatever he's doing. After all, service to mankind is the best service that you can do. And he's given a very good platform to display his service. So it's a real overwhelming feat. Thank you.
Pride moment for our Moodbidri family, especially he is my younger brother, and it is a pride and a feather on our cap. I know that he has been entrusted with lot of uh, social work, and uh, really the institution has given him a doctorate which he really deserves. I wish him a good luck for future endurance.
ಭಾರಿ ಖುಷಿ ಆಂಡ್ ಒಂದು ಬನ್ನಾಗ ಎಂಕಲ್ನ ಮೂಡ್ಬಿದ್ರಿ ಫ್ಯಾಮಿಲಿದ ಒಂಜಿ ಎಂಕ್ಲೆಗ್ ಈತ್ ಖುಷಿ ಆಂಡ್ ಬನ್ನಾಗ ಒಂಜಿ ಎಂಕಲ್ನ ಫ್ಯಾಮಿಲಿದಕ್ಕೆ ಒಂಜಿ ಫೆದರ್ ದೀನ್ ಅಂಚೆನೆ ಎಂಕ್ಲೆಗ್ ಈತ್ ಎಂಕುಲ್ಲ ಸೋಷಿಯಲ್ ವರ್ಕ್ ಪೂರ ಉಲ್ಲ ಆಂಡ ಆಯ್ ಎಂಕ್ಲೆರ್ದ ಹೆಚ್ಚು ವಿಪರೀತ ಮಲ್ತೊಂದುಲ್ಲೆ. ಈ ಪ್ರೈಸ್ ತಿಕ್ಕಿನೆಟ್ಟು ಉಂಡತೆ ಎಂಕ್ಲೆಗ್ ಒಂಜಿ ಈತ್ ಖುಷಿ ಆಂಡ್ ಎಂಕಲ್ನ ಅಪ್ಪ ಎಂಕಲ್ನ ಅಮ್ಮಲ ಒಂದೇ ಕಲ್ಪದ್ನ ಎಂಕ್ಲೆಗ್ ಎಂಕುಲು ಅವೇ ರೀತಿಡ್ ಎಂಕುಲು ಇತ್ತ ನಡುತೊಂದುಲ್ಲ.
ಜನ ಕುಳೆಗಡೆ ಪೂರ್ಣ ಇನಿತ ದಿನ ಭಾರಿ ಖುಷಿತ ದಿನ. ಆ ಖುಷಿ ಪಂಡ ಏನು ಫಸ್ಟ್ ಟೈಮ್ ತೂಪುಣಿ ಪ್ರಕಾಶ್ ಮೂಡುಬಿದ್ರಿ ಇಂಚಿಂತ ಒಂಜಿ ಮಹತ್ವದ ಒಂಜಿ ಕೆಲಸ ಮಲ್ತೇರಿ ಪಂಡ ಎಂಕ್ಲಾಗ ಪ್ರತಿವರಿಗ್ಲ ಸೌತ್ ದಕ್ಲೆಗ್ ಅಥವಾ ಬಾ ದೇವೇರ್ನ ಸಭೆ ಸಮಿತಿಗೆ ಸಮೇತ ಸಂತೋಷ ಒಂದುಂಡು. ನನಲ ಈತೆ ಪ್ರಭಾತ ನಡಪಾಡು ಪಣದು ಆ ಪರಮಾತ್ಮಡನ್ನ ಪ್ರಾರ್ಥನೆ.
Prakash means knowledge. When where there is Prakash, there is no darkness, no ignorance. ಪ್ರಕಾಶನೇರು ಆರ್ನ ಲೈಫುಡು ಏರೆಗ್ ನೀಡಿ ಉಂಡ, ಏರೆ ಜರೂರತ್ ಉಂಡ, specially those are studying in night school ಭಾರಿ ಹೆಲ್ಪ್ ಮಲ್ತೊಂದುಲ್ಲೆರ್. ಬಹುಶಃ ಅವು ನಂಗೆ ಮಾತ ಗೊತ್ತಾಪುಜಿ. ಇನ್ನಿತ ದಿನೊಟು ಆರೆಗ್ ಮೂಲು ಮಲ್ಲ ಒಂಜಿ ಸಂತಲೆತ್ತದ ಆರ್ನ ಒಂಜಿ ಸೇವೆನು ಕಂಟ್ರಿಬ್ಯೂಷನ್ ಟು the ಸೊಸೈಟಿನ ಇನಿ ರೆಕಗ್ನೈಸ್ ಮಲ್ತದ ಇನಿ ಒಂಜಿ ಎಡ್ಡೆ ಅವಾರ್ಡ್ ಕೊರೊಂದುಲ್ಲೆರ್. ನಂಗೆ ಭಾರಿ ಸಂತೋಷ. ನನಾತ್ ಅವು ಅತ್ತಂದೆ ಆ ರೀತಿನ ಕಂಪನಿಡ್ G I said C S R corporate social ರೆಸ್ಪಾನ್ಸಿಬಿಲಿಟಿನ ಎಡ್ಡೆ ಒಂಜಿ ಮುತುವರ್ಜಿ ದೆತ್ತೊಂದು ಜನಪರ ಕೆಲಸ ಮಲ್ಪುನೆಟ್ಟು ನಮ್ಮ ಈ ದಕ್ಷಿಣ ಕನ್ನಡದ ಜಿಲ್ಲೆದ ಒಂಜಿ ಮಲ್ಲ ಜನ ಬನ್ನಡ ಪ್ರಕಾಶ್ ಮೂಡುಬಿದ್ರಿ. ನನಾತ್ ದೇವರ ಅಂಚಿನ ಆರೋಗ್ಯ ಆರೆಗು ಸುಖ ಸಂಪತ್ತು ಕೊರ್ದು ಇಂಚಿನ ಎಡ್ಡೆ for contribution to the welfare of the society ಪನ್ಪೆರ ಅಂಚೆನೆ ಅನುಗ್ರಹ ಮಲ್ಪಡಂದು ಯಾನು ದೇವಡ ಪ್ರಾರ್ಥನೆ ಮಲ್ತೊಂದುಲ್ಲ. ಬೊಕ ಇನಿ ಆರೆಗ್ ಹೋನರ್ ಮಲ್ಪುಂಡು ಮಂಡ ಎಂಕಲೆಗೆ ಒಂಜಿ ಹೋನರ್ ಮಲ್ತಿಲ್ಲ, ಎಂಕಲ್ನ ಎಂಕಲ್ನ ಅನುಭವ ಆ ಒಂದುಂಡು.
Recognition given to Mister Prakash Moodbidri is quite justified. I know personally he has been doing a lot of social services. He has been doing a lot of work for the underprivileged. He is also working for so many institutions, uh, he has, especially for the education. And I really want him to do further. He is definitely encouraged now. He is definitely inspired. Definitely he'll be going mu-, uh, doing much more things. There are many areas he is working on. Like even he is working for sex workers' families. It's a great job. Prakash Moodbidri, please continue with your good work.
Ganesh Vasumani बोल रहा हूँ। मैं धारावी होप फाउंडेशन के तरफ से आया हूँ और जो मैं हूँ प्रकाश मूडबिद्री सर को बहुत ज़्यादा धन्यवाद करना चाहता हूँ कि उन्हें ये अवार्ड मिला है और मैं उनको बहुत ज़्यादा धन्यवाद करता हूँ क्योंकि उन्होंने जो है हमारे होप फाउंडेशन का बहुत ज़्यादा मदद किया है। हमारा जो होप फाउंडेशन है वो जो स्टूडेंट्स होते हैं उनको फ्री एजुकेशन प्रोवाइड करने का कोशिश करते हैं। तो ऐसे जो प्रकाश मूडबिद्री जैसे लोग जो होते हैं वो हमारे बहुत ज़्यादा सहायता करने की कोशिश करते हैं लेकिन कर नहीं पाते। लेकिन सर जो है हमारे होप फाउंडेशन के साथ बहुत ज़्यादा जुड़े हुए हैं, उन्होंने हमारी बहुत ज़्यादा सहायता की है। पास्ट के अंदर भी वो दो तीन बार आ चुके हैं, हमारे साथ बहुत सारा मिले जुड़े हैं और हम चाहते हैं कि प्रकाश मूडबिद्री सर जो है हमारे होप फाउंडेशन के साथ जुड़े रहे और आगे भी हमारी मदद करते रहे।
ದಿವಂಗತ ಸೋಮಪ್ಪ ಸುವರ್ಣ ಮತ್ತು ದಿವಂಗತ ಚಂದ್ರವತಿ ಸುವರ್ಣ ದಂಪತಿಗಳ ಸುಪುತ್ರರಾಗಿರುವ ಪ್ರಕಾಶ್ ಕಾನೂನು ಪದವೀಧರರಾಗಿದ್ದು ಪ್ರಸ್ತುತ ಜಿಐಸಿಯಲ್ಲಿ ಹಿರಿಯ ಪ್ರಬಂಧಕರಾಗಿರುವರು. ಜಿಐಸಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ದೇಶದ ವಿವಿಧ ರಾಜ್ಯಗಳಲ್ಲಿ ಹಳ್ಳಿಗಳ ದತ್ತು ಸ್ವೀಕಾರ, ಹಳ್ಳಿಗಳ ಮೂಲಭೂತ ಸೌಕರ್ಯ ಇತ್ಯಾದಿ ಕಾರ್ಯಗಳನ್ನು ಪ್ರಕಾಶ್ ಅವರು ಮುಂಚೂಣಿಯಲ್ಲಿದ್ದು ಮಾಡಿರುವರು. ಪ್ರಕಾಶ್ ಅವರು ಬಾಂಬೆ ಫೋರ್ಟ್ ಎಜುಕೇಷನ್ ಸೊಸೈಟಿಯ ಉಪಾಧ್ಯಕ್ಷರಾಗಿ, ಶ್ರೀ ಭುವನೇಶ್ವರಿ ಸೇವಾ ಸಮಿತಿಯ ಉಪಾಧ್ಯಕ್ಷರಾಗಿ, ವಿದ್ಯಾದಾಯಿನಿ ಸಭಾದ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಜಿಐಸಿಯ ಆಫೀಸರ್ಸ್ ಅಸೋಸಿಯೇಷನ್ನ ಅಖಿಲ ಭಾರತದ ಅಧ್ಯಕ್ಷರಾಗಿ, ಹೋಪ್ ಫೌಂಡೇಶನ್ನ ಸಲಹೆಗಾರರಾಗಿ ಸೇವಾನಿರತರಾಗಿರುವರು. ಬಡ ಮಕ್ಕಳ ಶಿಕ್ಷಣ, ಕ್ರೀಡೆ ಹಾಗೂ ವೈದ್ಯಕೀಯ ಚಿಕಿತ್ಸೆಗಾಗಿಯೂ ಪ್ರಕಾಶ್ ಅವರು ಸಹಕಾರ ನೀಡುತ್ತಿದ್ದಾರೆ. ಪ್ರಕಾಶ್ ಅವರ ಸೇವಾ ಕೈಂಕರ್ಯಗಳಿಗೆ ಹಲವಾರು ಸಂಘ ಸಂಸ್ಥೆಗಳು ಅವರನ್ನು ಗೌರವಿಸಿದೆ. ಪ್ರಕಾಶ್ ಅವರ ಪತ್ನಿ ಯಶೋಧರ ತನ್ನ ಪತಿಯ ಸಮಾಜ ಸೇವಾ ಕಾರ್ಯಗಳಿಗೆ ಸದಾ ಬೆಂಬಲ ನೀಡುತ್ತಾ ಬಂದಿರುವರು. ಪುತ್ರರಾದ ರಾಹುಲ್ ಮತ್ತು ಕ್ರಿಶ್ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿರುವರು. ಡಾಕ್ಟರೇಟ್ ಗೌರವ ಪಡೆದ ನಂತರ ತನಗೆ ಮತ್ತಷ್ಟು ಜವಾಬ್ದಾರಿಯಿಂದ ಸೇವಾ ಕಾರ್ಯ ಮಾಡಲು ಪ್ರೇರಣೆ ದೊರಕಿದೆ ಎಂದು ಪ್ರಕಾಶ್ ನಮ್ಮ ಪ್ರತಿನಿಧಿಗೆ ತಿಳಿಸಿದರು.
Virtual Peace and Academy has given me this award, doctorate award. Mm, maybe for my commitments for education towards underprivileged uh, section, we run night school, and for this, especially children, for uh, this commercially sex worker children, we do lot of them for them. We really do lot of work for them because this is one section where people do not, maybe for fear, for taboo, they don't approach them. But luckily, by the grace of Sri Raghavendra Swami, I think I can do something for them. And um, of course, my mother's grace is also there. My wife's support is there. Especially this Bombay Fort Night School, where I'm associated as vice president. This is a school where my father studied. And I thought I should also do something. We started in a small way, has really end up, ended up rather in a very big way, which we are doing. I take support of lot of well-wishers, my people. And uh, of course, today is a D-Day for me, having recognized my services towards mankind, human se- uh, service, and I've been uh, awarded this uh, doctorate. I'm really delighted. Maybe this, uh, whatever we do, we, uh, we are really, um, means first is our um, parents, uh, this, their culture which we have inculcated, their thought process. These are all things which, because of which we could do all this work. Uh, because today in this commercial world, to do all this thing, and uh, especially time factor, I think all this help is what I am today. And I'm really grateful to Sri Raghavendra Swami.
Doctorate ಪದವಿಗಳು, ಪ್ರಶಸ್ತಿ ಸನ್ಮಾನಗಳು ಮಾರಾಟವಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಸದ್ದುಗದ್ದಲವಿಲ್ಲದೆ ಸಮಾಜಮುಖಿ ಕಾರ್ಯದಲ್ಲಿ ನಿರತರಾದ ಪ್ರಕಾಶ್ ಮೂಡಬಿದ್ರಿ ಅವರಿಗೆ ಈ ಗೌರವ ಲಭಿಸಿದ್ದು ಅವರ ಕುಟುಂಬ ವರ್ಗಕ್ಕೂ, ಆಪ್ತೇಷ್ಟರಿಗೂ, ಸ್ನೇಹಿತರಿಗೂ ಅತೀವ ಸಂತಸ ತಂದಿದೆ. ಪ್ರಕಾಶ್ ಮೂಡಬಿದ್ರಿ ಅವರಿಂದ ಮತ್ತಷ್ಟು ಸಮಾಜಮುಖಿ ಕಾರ್ಯಗಳು ನಿರಂತರ ನಡೆಯುವಂತಾಗಲಿ ಎಂಬ ಹಾರೈಕೆ ನಮ್ಮದು ಕೂಡ. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.